ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan MJ channel. Friend, ಪ್ರತಿಯೊಬ್ಬ ಯೂಟ್ಯೂಬರ್ಗೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ ಫ್ರೆಂಡ್. ಅದು ಏನಪ್ಪ ಸಮಸ್ಯೆ ಅಂದರೆ, ಈಗ ಕಾಮಿಡಿ ಆಗಲಿ, ಕುಕ್ಕಿಂಗ್ ಆಗಲಿ, ಟೆಕ್ ಆಗಲಿ, ಅಥವಾ ಹಲವಾರು ಕ್ಯಾಟಗರಿ ಆಗಲಿ ಫ್ರೆಂಡ್, ಒಂದೊಂದು ಕ್ಯಾಟಗರಿಯಲ್ಲಿ ಯಾವುದೇ ಒಂದು ಟೆನ್ಷನ್ ಇಲ್ಲದಾಗೆ ಯಾವುದೋ ಒಂದು ಕಂಟೆಂಟ್ ಸಿಗುತ್ತೆ, ಅದ್ರ ಬಗ್ಗೆ ಮಾತಾಡ್ತಾರೆ ಫ್ರೆಂಡ್. ಆಯಿತಾ ಫ್ರೆಂಡ್? ಆದರೆ ಕೆಲವೊಂದಿಷ್ಟು ಜನಕ್ಕೆ ಕಂಟೆಂಟ್ ಹುಡುಕಿ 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 ಏನಾಗಿದೆ ಅಂದರೆ, ಯಾವುದು ಮಾಡಬೇಕು ಅನ್ನೋದು ಕೂಡ ಗೊತ್ತಾಗ್ತಿರಲ್ಲ. ಅದು ಕೂಡ ನನಗೆ ಅನುಭವ ಆಗಿದೆ, ಭಾಳ ಜನಕ್ಕೂ ಕೂಡ ಅನುಭವ ಆಗಿರುತ್ತೆ ಫ್ರೆಂಡ್. ಈ ರೀತಿ ಇದ್ದಾಗ ಸಿಕ್ಕ ಸಿಕ್ಕ ವಿಡಿಯೋ ಮಾಡಬೇಕಾ ಅಥವಾ ಯಾವ್ದಾರ ಒಂದು ಚೆನ್ನಾಗಿರೋ ವಿಡಿಯೋ, ಜನಕ್ಕೆ ಇಷ್ಟ ಆಗೋಂಥ ವಿಡಿಯೋನು ಕೂಡ ಹುಡುಕಿ ಮಾಡೋದು ಬೆಸ್ಟಾ ಅನ್ನೋದು ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ನೀವ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್ ಏನು ಮಾಡ್ತಾರೆ ಅಂದರೆ, ಕೆಲವೊಂದಿಷ್ಟು ಜನ ಟೋಟಲ್ ಆಗಿ ಈಗ ಯಾವುದೇ ಒಂದು ಕ್ಯಾಟಗರಿ ಸಿಗ್ತಾ, ಸಾರಿ, ಯಾವುದೇ ಒಂದು ಕಂಟೆಂಟ್ ಸಿಗ್ತಾ ಇರಲ್ಲ ವಿಡಿಯೋ ಮಾಡೋಕ್ಕೆ. ಅವಾಗ ಏನು ಮಾಡ್ತಾರೆ ಅಂದರೆ, ಬೇಕಾಬಿಟ್ಟು ಯಾವುದೇ ಒಂದು ವಿಡಿಯೋ ಮಾಡ್ತಾರೆ, ಅದನ್ನ ಅಪ್ಲೋಡ್ ಮಾಡ್ತಾರೆ ಫ್ರೆಂಡ್. ಈ ರೀತಿ ಅಪ್ಲೋಡ್ ಮಾಡಿದಾಗ ನಿಮ್ಮ ಒಂದು ಆ ವಿಡಿಯೋಗೆ ಯೂಸ್ ಬರುತ್ತೆ. ಆದರೆ ಆ ಒಂದು ವಿಡಿಯೋ ನೀವು ಆ ಒಂದು ಟೈಮ್ಗೆ ಅಷ್ಟೇ ಒಂದು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ನೋಡ್ತೀರಾ ಅಂದರೆ, ಆ ಒಂದು ವಿಡಿಯೋ ಮುಂದಿನ ದಿನಗಳಲ್ಲಿ ಲಕ್ಷಗಟ್ಟಲೆ ಯೂಸ್ ಬರುತ್ತೆ. ಆವಾಗ ಆ ಒಂದು ವಿಡಿಯೋ ಬೇಕಾಬಿಟ್ಟು ನೀವು ಮಾಡಿರ್ತೀರಲ್ಲ, ಅದಕ್ಕೆ ಜನ ಏನು ಮಾಡ್ತಾರೆ ಅಂದರೆ, ಆ ಒಂದು ವಿಡಿಯೋಗೆ ಜಾಸ್ತಿ ಜನ ಲೈಕು ಸಬ್ಸ್ಕ್ರೈಬ್ ಮಾಡಲ್ಲ. ಆ ಒಂದು ವಿಡಿಯೋನ ಒಂದು 2 ನಿಮಿಷ 3 ನಿಮಿಷ ಅಷ್ಟೇ ನೋಡಿ ಸ್ಟಾಪ್ ಮಾಡಿಬಿಡ್ತಾರೆ ಫ್ರೆಂಡ್. ಈ ರೀತಿ ವಿಡಿಯೋ ಮಾಡೋದ್ರಿಂದ ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ನಿಮ್ಗೆ ಯಾವುದೇ ಒಂದು ಕಂಟೆಂಟ್ ಸಿಕ್ಕಲ್ಲ ಅಂದರೆ ನಿಮಗೆ ಕಂಟೆಂಟ್ ಸಿಗುತ್ತೆ. ಸ್ವಲ್ಪ ವೇಟ್ ಮಾಡಿ ಅಥವಾ ಹುಡುಕಿ ನೀವು ಕಂಟೆಂಟ್ ಮಾಡಿ, ನಿಮಗೆ ಸಿಕ್ಕೇ ಸಿಗುತ್ತೆ ಫ್ರೆಂಡ್. ಪ್ರತಿಯೊಬ್ಬರು ಕೂಡ ಇಷ್ಟ ಆಗೋ ರೀತಿ ವಿಡಿಯೋ ಅಪ್ಲೋಡ್ ಮಾಡಿದರೆ ಪ್ರತಿಯೊಂದು ಕೂಡ ನಿಮಗೆ ಸಕ್ಸಸ್ ಕಾಣ್ತೀರಾ ಫ್ರೆಂಡ್. ಫ್ರೆಂಡ್, ಈ ವಿಡಿಯೋ ನಿಮಗೆ ಕಂಪ್ಲೀಟಾಗಿ ಇಷ್ಟ ಅಂತ ತಿಳ್ಕೊತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಏನು ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋಸ್ ಟೇಕ್ ಬಾಯ್ ಫ್ರೆಂಡ್.